ಕ್ರಿಮಿನಲ್ ಹಿನ್ನೆಲೆ ಹೊಂದಿದ್ದ ಮಂಜುನಾಥ್. ಪ್ರೀತಿಸಿ ಮದುವೆಯಾಗಿ ಹತ್ಯೆಯಾದ ಮಂಜುನಾಥನಿಗೆ ಮೊದಲೇ ಒಂದು ಮದುವೆಯಾಗಿದ್ದು, ಆತನ ಪತ್ನಿ ಶಿಲ್ಪಾ ಈತನ ಮೇಲೆ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದು, ಈ ಪ್ರಕರಣದಲ್ಲಿ 6 ವರ್ಷ ಜೈಲು ಶಿಕ್ಷೆಯಾಗಿತ್ತು ಎಂದು ಎಸ್ಪಿ ರಂಜಿತ್ ಕುಮಾರ್ ಬಂಡಾರು ಹೇಳಿದ್ದಾರೆ.
ವಿಡೋಡ್ ಅವರು ಶಿಲ್ಪಾನ ಒಬ್ಬ ಹುಡುಗಿಯನ್ನ ಮದುವೆ ಮಾಡ್ಕೊಳ್ತಾರೆ. ಅವರು 2019ರಲ್ಲಿ ಸೂಸೈಡ್ ಮಾಡ್ಕೊಳ್ತಾರೆ. ಮಾಡಿಕೊಂಡು ಡೆತ್ ನೋಟಲ್ಲಿ ಇವರ ಹೆಸರು ಬರೀತಾರೆ. ಸೊ ಮಂಜುನಾಥ್ ಮೇಲೆ ಒಂದು ಅಬೆಟ್ಮೆಂಟ್ ಟು ಸೂಸೈಡ್ ಕೇಸ್ ಕೂಡ ಆಗಿದೆ. ಅವರಿಗೆ 6 ವರ್ಷ ಜೈಲು ಶಿಕ್ಷೆ ಕೂಡ ಆಗಿದೆ.
2 ವರ್ಷ.
6 ವರ್ಷ, 6 ವರ್ಷ ಜೈಲು ಶಿಕ್ಷೆ ಕೂಡ ಆಗಿದೆ. ಅವರು ಒಂದು 10 ತಿಂಗಳ ಮುಂಚೆ ಹೈಕೋರ್ಟ್ನಿಂದ ಬೇಲ್ ತಗೊಂಡು ವಾಪಸ್ ಬರ್ತಾರೆ. ವಾಪಸ್ ಬಂದ ನಂತರ ಈ ಹುಡುಗಿ ಜೊತೆ ಲವ್ ಅಫೇರ್ ಇಟ್ಕೊಂಡು ಇವ್ರನ್ನ ಕರ್ಕೊಂಡು ಹೋಗ್ತಾರೆ. ಅಕ್ಟೋಬರ್ನಲ್ಲಿ ಕರ್ಕೊಂಡು ಹೋಗಿ ಒಂದು ಟೆಂಪಲ್ನಲ್ಲಿ ಮದುವೆ ಮಾಡ್ಕೊಳ್ತಾರೆ.
ಆಮೇಲೆ ಇಬ್ಬರು ಎಷ್ಟು ವರ್ಷ, ಎಷ್ಟು ತಿಂಗಳು?
ಇಲ್ಲ, ನಾಯಕನಹಟ್ಟಿ ಹತ್ರ.
ಅವರು ಚಿತ್ರದುರ್ಗದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿ, ಕಳೆದ ಅಕ್ಟೋಬರ್ನಲ್ಲಿ ಹೈಕೋರ್ಟ್ನಿಂದ ಜಾಮೀನು ಪಡೆದು ಬಂದು ರಕ್ಷಿತಾಳನ್ನ ಲವ್ ಮಾಡಿ ನಾಯಕನಹಟ್ಟಿ ಸಮೀಪದ ದೇವಸ್ಥಾನದಲ್ಲಿ ಮದುವೆಯಾಗಿದ್ದ ಎಂದರು.